ಎಲ್ಲರಿಗೂ ನನ್ನ ನಮಸ್ಕಾರಗಳು. ಸರ್ಕಾರಿ ಪ್ರೌಢಶಾಲೆ, ತಮ್ಮ ಶಾಲೆ ಹೆಸರನ್ನ ಬರ್ಕೊಳ್ಬಹುದು. ಇದರ Pdf link ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೇನೆ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನ ಹತ್ತನೇ ತರಗತಿಯ ಪರೀಕ್ಷೆ ಎರಡರ ಮಕ್ಕಳ ಪುನರ್ಬಲನ ಇಪ್ಪತ್ತು ದಿನಗಳ ವಿಶೇಷವಾದಂತ ಒಂದು ಕ್ರಿಯಾ ಯೋಜನೆ, ವಿಷಯ ಗಣಿತ ಅನ್ನುವಂಥದ್ದು. ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಈ ಇಪ್ಪತ್ತು ದಿನಗಳ ದಿನಾಂಕ ಹದಿನೈದು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಐದು ಮೇ ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಒಟ್ಟು ಇಪ್ಪತ್ತು ದಿನಗಳಿಗಾಗಿ ಒಂದು ವಿಶೇಷವಾದಂತಹ ಒಂದು ಕ್ರಿಯಾ ಯೋಜನೆಯನ್ನು ನಾನು ಇಲ್ಲಿ ಮಾಡಿದ್ದೇನೆ. ಈ ಕ್ರಿಯಾ ಯೋಜನೆ ತಾವು ಕೊನೆಯವರೆಗೆ ತಾವು ನೋಡಿ, ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಬೇಡಿ ಅಂತ ಹೇಳುತ್ತಾ, ತಮ್ಮದು ಏನಾದರೂ ಸಲಹೆ ಸೂಚನೆಗಳು ಏನಾದರೂ ಇದ್ರೂ ಕೂಡ ತಾವು ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಬಹುದು ಅಂತ ಹೇಳುತ್ತಾ, ಇಲ್ಲಿ ಮೊದಲನೇ ದಿನ ಹದಿನೈದನೇ ತಾರೀಕು ಸಮಾಂತರ ಶ್ರೇಣಿಯ ಎನ್ನನೇ ಪದವನ್ನ ಕಂಡುಹಿಡಿತಕ್ಕಂಥದ್ದು. ಇಲ್ಲಿ ನಿಗದಿಪಡಿಸಿದ ಅಂಕಗಳು ಎರಡು, ಪಡೆಯಬಹುದಾದ ಅಂಕಗಳು ಅಂದ್ರೆ ನಾವು ಎರಡನ್ನ ಕೂಡಿ ಅಂದ್ರೆ ಸಮಾಂತರ ಶ್ರೇಣಿ ಎನ್ನನೇ ಪದ ಕಂಡುಹಿಡಿತಕ್ಕಂಥ ಹದಿನೈದನೇ ತಾರೀಕು, ಹದಿನಾರನೇ ತಾರೀಕು ಸಮಾಂತರ ಶ್ರೇಣಿ ಎನ್ ಪದಗಳ ಮೊತ್ತ ಕಂಡುಹಿಡಿತಕ್ಕಂಥ. ಇದು ಎರಡು ಮಾರ್ಕ್ಸ್, ಇದು ಎರಡು ಮಾರ್ಕ್ಸ್ ಬರಬಹುದು. ಆದ್ರೂ ಕೂಡ ನಾನು ಪಡೆಯಬಹುದಾದ ಅಂದ್ರೆ ಇಲ್ಲಿ ಎರಡು ಮಾರ್ಕ್ಸ್ ಇದ್ರೂ ಕೂಡ, ಇಲ್ಲಿ ಎರಡು ನಾಲ್ಕು ಮಾರ್ಕ್ಸ್ ಆದ್ರೂ ಕೂಡ ನಾನು ಕನಿಷ್ಠವಾಗಿ ಎರಡು ಮಾರ್ಕ್ಸ್ ಅಂತೂ ಬರಲೇಬಹುದು ಅಂತಕ್ಕಂಥದ್ದು. ತಾವು ವಿದ್ಯಾರ್ಥಿಗಳು ಎರಡು ಮಾರ್ಕ್ಸ್ ತೆಗೆದುಕೊಳ್ಳಬಹುದು ಅಂತ ಎರಡು ಮಾರ್ಕ್ಸ್ ಅನ್ನ ಮಾತ್ರ ಇಲ್ಲಿ ತೆಗೆದುಕೊಂಡಿರ್ತಕ್ಕಂಥ. ಪಡೆಯಬಹುದಾದಂತ ಅಂಕಗಳಂದ್ರೆ ಇವೆರಡರಲ್ಲಿ ಯಾವುದೇ ಒಂದು ಪ್ರಶ್ನೆ ಬೇರೆ ರೀತಿಯಾಗಿ ಬರಬಹುದು. ಹಂಡ್ರೆಡ್ ಪರ್ಸೆಂಟ್ ಆಗಿ ನಾವು ಪಡೆಯಬಹುದಾದಂತ ಅಂಕಗಳು ಅಂದ್ರೆ ಇಲ್ಲಿ ಎರಡು. ಇನ್ನು ನಕ್ಷೆಯ ಮೂಲಕ ಬಿಡಿಸುವುದು, ರೇಖಾತ್ಮಕ ಸಮೀಕರಣಗಳ ನಕ್ಷೆಯ ಮೂಲಕ ಬಿಡಿಸುವ ದಿನಾಂಕ ಹದಿನೇಳು ಮತ್ತು ಹದಿನೆಂಟು ಎರಡು ದಿನ ಈ ನಕ್ಷೆ ಬಿಡಿಸುವುದು, ಇದಕ್ಕೆ ಸಂಬಂಧಪಟ್ಟಿರುವಂತಹ ಬೋಧನೆಯನ್ನ ಮಾಡ್ತಕ್ಕಂಥದ್ದು. ಪಡೆಯಬಹುದಾದ ಅಂದ್ರೆ ನಿರ್ದಿಷ್ಟಪಡಿಸಿದ ಅಂಕಗಳು ಎಷ್ಟಂದ್ರೆ ನಕ್ಷೆಗೆ ನಾಲ್ಕು ಅಂಕಗಳು ಬಂದಿರ್ತವ. ಎರಡು ದಿನ ನಾವು ಚೆನ್ನಾಗಿ ಬೋಧನೆಯನ್ನ ಮಾಡಿದ್ದರೆ, ಮಕ್ಕಳಿಗೆ ಅತಿ ಹೆಚ್ಚು ಸಮಸ್ಯೆಗಳನ್ನ ಪ್ರಾಕ್ಟೀಸ್ ಮಾಡಿದ್ದಾದ್ರೆ ಆ ವಿದ್ಯಾರ್ಥಿಗಳು ನಾಲ್ಕು ಅಂಕಗಳನ್ನ ಪಡಿಬಹುದು ಅಂತ. ನೆಕ್ಸ್ಟ್ ಹತ್ತೊಂಬತ್ತಕ್ಕೆ ರವಿವಾರ ಇದೆ. ನಂತರ ಇಪ್ಪತ್ತು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕು ರೇಖಾಖಂಡ ಮತ್ತು ಸ್ಪರ್ಶಕಗಳ ರಚನೆ ಅಂತ. ಇದು ಎರಡು ದಿನ, ಇಪ್ಪತ್ತು ಮತ್ತು ಇಪ್ಪತ್ತೊಂದು ತಾರೀಕು ಎರಡು ದಿವಸ ರೇಖಾಖಂಡದ ಮತ್ತು ಸ್ಪರ್ಶಕಗಳ ರಚನೆ, ಒಂದು ರೇಖಾಖಂಡದ ವಿಭಜನೆ ಮತ್ತು ಸ್ಪರ್ಶಕಗಳ ರಚನೆಯನ್ನ ಎರಡು ದಿನ ಕಲಿಸ್ತಕ್ಕಂಥದ್ದು. ಇದಕ್ಕೆ ನಿಗದಿಪಡಿಸಿರುವ ಅಂಕ ಕೇವಲ ಎರಡನ್ನ ಇಟ್ಟುಕೊಂಡಿದ್ದೇನೆ ನಾನು. ಇದು ಕೇಳಬಹುದು, ರೇಖಾಖಂಡನು ಕೇಳಬಹುದು, ಸ್ಪರ್ಶಕಗಳನ್ನು ಕೂಡ ಕೇಳಬಹುದು. ಆದ್ರೆ ಎರಡರಲ್ಲಿ ಯಾವ್ದಾದ್ರು ಒಂದು ಹಂಡ್ರೆಡ್ ಪರ್ಸೆಂಟ್ ಆಗಿ ನಾವು ಬಿಡಿಸ್ತೀವಿ, ಒಂದು ಎಕ್ಸಾಮ್ ನಲ್ಲಿ ಹಂಡ್ರೆಡ್ ಪರ್ಸೆಂಟ್ ಆಗಿ ಬರುತ್ತೆ ಅನ್ನುವ ದೃಷ್ಟಿಯಿಂದ ನಿರ್ದಿಷ್ಟಪಡಿಸಿದ ಎರಡು ಅಂಕಗಳು ನಾವು ಪಡೆಯಬಹುದಾಗಿರ್ತಕ್ಕಂಥ ಅಂಕಗಳು, ಅಂದ್ರೆ ವಿದ್ಯಾರ್ಥಿಗಳು ಪಡೆಯಬಹುದಾದಂತಹ ಅಂಕಗಳು ಎಷ್ಟು? ಎರಡು. ಇನ್ನು ಇಪ್ಪತ್ತೆರಡು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸಮರೂಪ ತ್ರಿಭುಜಗಳ ರಚನೆ, ಇಲ್ಲಿ ಕೂಡ ಎರಡು ದಿನ ಸಮಯವನ್ನು ತೆಗೆದುಕೊಂಡಿದ್ದೇನೆ. ಇಪ್ಪತ್ತೆರಡು ಮತ್ತು ಇಪ್ಪತ್ತ್ ಮೂರು ತಾರೀಕು ಎರಡು ದಿವಸ ಸಮರೂಪ ತ್ರಿಭುಜಗಳ ರಚನೆ, ಇದು ಮೂರು ಅಂಕಕ್ಕೆ ನಿರ್ದಿಷ್ಟಪಡಿಸಿರ್ತಕ್ಕಂಥದ್ದು. ವಿದ್ಯಾರ್ಥಿಗಳು ಪಡೆಯಬಹುದಾಗಿರ್ತಕ್ಕಂಥ ಅಂಕಗಳು ಕೂಡ ಎಷ್ಟು? ಮೂರು ಅಂಕಗಳು ಅನ್ನುವಂಥದ್ದು. ಇನ್ನು ಇಪ್ಪತ್ನಾಲ್ಕನೇ ತಾರೀಕು ಎರಡು ಬಿಂದುಗಳ ನಡುವಿನ ದೂರ, ಇದು ಸಿಂಪಲ್ ಆಗಿರ್ತಕ್ಕಂಥ ಸಮಸ್ಯೆ ಇರುವುದರಿಂದ ಇದಕ್ಕೆ ಒಂದು ದಿನ ಮಾತ್ರ ತೆಗೆದುಕೊಂಡಿದ್ದೇನೆ. ಇಪ್ಪತ್ನಾಲ್ಕನೇ ತಾರೀಕು ಇದು ಎರಡು ಅಂಕಗಳಿಗಾಗಿ ನಿರ್ದಿಷ್ಟಪಡಿಸಿರ್ತಕ್ಕಂಥ. ಇನ್ನು ಇಪ್ಪತ್ತೈದನೇ ತಾರೀಕು ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥದ್ದು. ಇದೇ ಒಂದು ರೇಖ ಇದು ನಿರ್ದೇಶಾಂಕ ರೇಖಾಗಣಿತದಲ್ಲಿ ಬರ್ತಕ್ಕಂಥ ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯುವಂಥದ್ದು ಮೂರು ಅಂಕಗಳು ಇದಕ್ಕೆ ನಿರ್ದಿಷ್ಟಪಡಿಸಿರ್ತಕ್ಕಂಥದ್ದು. ಇಲ್ಲಿ ಇದು ಕೂಡ ತ್ರಿಭುಜದ ವಿಸ್ತೀರ್ಣ ಕೂಡ ಎರಡು ದಿನ ನಾವು ಬೋಧನೆಯನ್ನ ಮಾಡ್ತಕ್ಕಂಥದ್ದು. ದಿನಾಂಕ ಇಪ್ಪತ್ತೈದು ಮತ್ತು ಇಪ್ಪತ್ತೇಳು, ಇಪ್ಪತ್ತಾರಂತೂ ರವಿವಾರ ಇದೆ. ಹಾಗೆ ಇಪ್ಪತ್ತೈದು ಮತ್ತು ಇಪ್ಪತ್ತೇಳು ಎರಡು ದಿನಗಳನ್ನ ನಾವು ಬೋಧನೆ ಮಾಡಿದಾಗ ಮೂರು ಅಂಕಗಳು ಅಂದ್ರೆ ಇಲ್ಲಿ ದೂರ ಕಂಡಿಡ್ತಕ್ಕಂಥ ಎರಡು ಅಂಕ, ವಿಸ್ತೀರ್ಣ ಮೂರು ಅಂಕ. ಇದರಲ್ಲಿ ಯಾವುದೇ ಕನಿಷ್ಠವಾಗಿರ್ತಕ್ಕಂಥ ಈ ಪ್ರಶ್ನೆ ಬರದೇ ಇದ್ರೆ ಇದು ಬಂತಂದ್ರೂ ಕೂಡ ನಾವು ಕನಿಷ್ಠವಾಗಿ ಪಡೆಯಬಹುದಾದಂತಹ ಅಂಕಗಳು ಎಷ್ಟು? ಎರಡು ಅನ್ನುವಂಥ. ಅದೇ ರೀತಿ ಇನ್ನು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸುವುದು ಅಂತ ಇದೆ. ಅಭಾಗಲಬ್ಧ ಸಂಖ್ಯೆ ಇಪ್ಪತ್ತೆಂಟು ಮೇ ಮತ್ತು ಇಪ್ಪತ್ತೊಂಬತ್ತು ಮೇ ಎರಡು ದಿನ ಇದನ್ನ ಬೋಧನೆ ಮಾಡತಕ್ಕಂಥದ್ದು. ಇಲ್ಲಿ ನಿರ್ದಿಷ್ಟಪಡಿಸಿರ್ತಕ್ಕಂಥ ಅಂಕಗಳು ಎಷ್ಟಂದ್ರೆ ಎರಡು. ಆ ವಿದ್ಯಾರ್ಥಿಗಳು ಪಡೆಯಬಹುದಾದಂತಹ ಅಂಕಗಳು ಎಷ್ಟು? ಎರಡು ಅಂತ. ಇನ್ನ ಬಹುಪದೋಕ್ತಿಗಳ ಭಾಗಾಕಾರ ಮೂವತ್ತು ಮತ್ತು ಮೂವತ್ತೊಂದು ಮೇ ಎರಡು ದಿನ ಈ ಬಹುಪದೋಕ್ತಿಗಳ ಭಾಗಾಕಾರವನ್ನ ಬೋಧನೆ ಮಾಡತಕ್ಕಂಥದ್ದು. ಮಕ್ಕಳಿಗೆ ಹೆಚ್ಚು ಪ್ರಶ್ನೆಗಳನ್ನ ಕೊಟ್ಟು ಇವುಗಳನ್ನು ಬಿಡಿಸ್ಲಿಕ್ಕೆ ಹೇಳ್ತಕ್ಕಂಥದ್ದು. ಇದಕ್ಕೆ ನಿರ್ದಿಷ್ಟಪಡಿಸಿರ್ತಕ್ಕಂಥ ಅಂಕಗಳು ಎಷ್ಟಿದೆ ಅಂದ್ರೆ ಇದಕ್ಕೆ ಮೂರು ಅಂಕ ಇದೆ. ವಿದ್ಯಾರ್ಥಿಗಳು ಪಡೆಯಬಹುದಾಗಿರ್ತಕ್ಕಂಥ ಅಂಕಗಳು ಎಷ್ಟಿದು? ಮೂರು ಅಂಕಗಳು ಅಂತಕ್ಕಂಥ. ಇನ್ನ ಒಂದನೇ ಜೂನ್ ಸೂತ್ರದ ಸಹಾಯದಿಂದ ವರ್ಗ ಸಮೀಕರಣ ಬಿಡಿಸ್ತಕ್ಕಂಥ ಇದು ಕಂಪಲ್ಸರಿ ಪ್ರತಿ ಸಲ ಬರ್ತಕ್ಕಂಥ ಪ್ರಶ್ನೆ ಎರಡು ಅಂಕದಿದೆ. ವಿದ್ಯಾರ್ಥಿಗಳು ಪಡೆಯಬಹುದಾಗಿರ್ತಕ್ಕಂಥ ಅಂಕ ಕೂಡ ಎಷ್ಟು? ಎರಡು. ನೆಕ್ಸ್ಟ್ ಮೂರು ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಓಜೀವ್ ರಚನೆ, ಇದು ಮೂರು ಅಂಕಗಳಿಗೆ ಬರುವಂತ ಪ್ರಶ್ನೆ. ವಿದ್ಯಾರ್ಥಿಗಳು ಪಡೆಯಬಹುದಾಗಿರ್ತಕ್ಕಂಥ ಅಂಕಗಳು ಕೂಡ ಮೂರು. ಇಲ್ಲಿ ನಾಲ್ಕನೇ ತಾರೀಕು ಸರಾಸರಿ, ಐದನೇ ತಾರೀಕು ಬಹುಲಕ, ಇವುಗಳಲ್ಲಿ ಯಾವ್ದಾದ್ರು ಎರಡು, ಮೂರಿದೆ, ಸರಾಸರಿ, ಬಹುಲಕ ಮತ್ತೊಂದು ಮಧ್ಯಾಂಕ. ತಾವು ಯಾವ್ದಾದ್ರು ಎರಡನ್ನ ಆಯ್ಕೆ ಮಾಡ್ಕೊಂಡು ಬೋಧನೆಯನ್ನ ಮಾಡ್ತಕ್ಕಂಥದ್ದು. ಯಾವ್ದಾದ್ರು ಎರಡನ್ನ ತೆಗೆದುಕೊಂಡು ಬೋಧನೆ ಮಾಡಿದ್ರೆ ಅಲ್ಲಿ ಬರುವಂತ ಅಂಕಗಳು ಎಷ್ಟು? ಮೂರು ಅಂಕಕ್ಕೆ. ಅಂದ್ರೆ ಸರಾಸರಿ, ಬಹುಲಕ, ಮಧ್ಯಾಂಕದಲ್ಲಿ ಎರಡು ಪ್ರಶ್ನೆಗಳನ್ನ ಅಥವಾ ಕೇಳ್ತಾರ. ಹಾಗಾಗಿ ಯಾವ್ದಾದ್ರು ಎರಡು ಪ್ರಾಕ್ಟೀಸ್ ಮಾಡಿದ್ದೆ ಅದರಲ್ಲಿ ಮೂರು ಅಂಕಗಳು ಪ್ರಶ್ನೆಗಳನ್ನ ಬರುತ್ತವೆ ಪರೀಕ್ಷೆಯಲ್ಲಿ. ಪಡೆಯಬಹುದಾಗಿರ್ತಕ್ಕಂಥ ಅಂಕಗಳು ಕೂಡ ಎಷ್ಟು? ಮೂರು. ಇನ್ನು ಜೂನ್ ಆರು ಒಂದು ದಿನ ಇಲ್ಲಿ ರವಿವಾರಗಳನ್ನ ಬಂದಿರೋದ್ರಿಂದ ಒಂದಿನ ಇಪ್ಪತ್ತು ದಿನ ಆಗ್ಬೇಕಾಗಿತ್ತು, ಅದಕ್ಕೆ ಎಕ್ಸ್ಟ್ರಾ ತೆಗೆದುಕೊಳ್ಳಲಾಗಿದೆ. ಸೂತ್ರಗಳನ್ನ ಪ್ರಾಕ್ಟೀಸ್ ಮಾಡ್ತಕ್ಕಂಥದ್ದು, ಸೂತ್ರಗಳು ಪ್ರಾಕ್ಟೀಸ್ ಮಾಡಿಸಿ, ಅಥವಾ ಇಲ್ಲ ಅಂತಂದ್ರೆ ಇಲ್ಲೆಲ್ಲ ಹಿಂದಿನ ಪ್ರಶ್ನೆಗಳಿಗೆಲ್ಲ ಸೂತ್ರ ನಾವು ಬಿಡಿಸಿದ್ದೆ ಆದ್ರೆ ಇಲ್ಲಿ ಪ್ರಮೇಯಗಳನ್ನು ಕೂಡ ನಾವು ಒಂದು ದಿನ ಪ್ರಾಕ್ಟೀಸ್ ಅನ್ನ ಮಾಡಿಸಬಹುದು. ಅಥವಾ ಮನೆಯಲ್ಲಿ ಕೂಡ ಅವುಗಳನ್ನ ಪ್ರಾಕ್ಟೀಸ್ ಮಾಡಿದ್ರು ಕೂಡ ಸೂತ್ರಗಳಾಗ್ಲಿ ಅಥವಾ ಪ್ರಮೇಯ, ವೃತ್ತಗಳ ಮೇಲಿನ ಪ್ರಮೇಯಗಳನ್ನು ಕೂಡ ನಾವು ತೆಗೆದುಕೊಂಡಿದ್ದೆ ಆದ್ರೆ ಇಲ್ಲಿ ಬರೆಯಬಹುದಾದಂತ ಅಂಕಗಳೆಷ್ಟು? ವೃತ್ತಗಳ ಮೇಲಿನ ಪ್ರಮೇಯವನ್ನ ಪ್ರಾಕ್ಟೀಸ್, ಎರಡು ಪ್ರಮೇಯಗಳನ್ನ ಪ್ರಾಕ್ಟೀಸ್ ಮಾಡಿದ್ರು ಮೂರು ಅಂಕ, ಅಥವಾ ಸೂತ್ರಗಳು ಎಲ್ಲಾ ಸೂತ್ರಗಳನ್ನ ಪರ್ಫೆಕ್ಟ್ ಮಾಡಿದ್ರು ಮೂರು ಅಂಕ. ತಾವು ಇದು ಯಾವುದನ್ನ ಆದ್ರೂ ಒಂದು ಆಯ್ಕೆಯನ್ನ ಮಾಡ್ಕೊಳ್ತಕ್ಕಂಥದ್ದು. ವಿದ್ಯಾರ್ಥಿಗಳು ಪಡೆಯಬಹುದಾಗಿರ್ತಕ್ಕಂಥ ಅಂಕಗಳು ಕೂಡ ಎಷ್ಟು? ಮೂರು. ಹೀಗೆ ಎಲ್ಲ ಅಂಕಗಳನ್ನ ಇಲ್ಲಿ ವಿದ್ಯಾರ್ಥಿಗಳಿಗೆ ನಿರ್ದಿಷ್ಟಪಡಿಸಿರ್ತಕ್ಕಂಥ ಅಂಕಗಳು ಇಲ್ಲಿ ಟ್ವೆಂಟಿ ನೈನ್ ಇದೆ. ವೆರಿ ಇಂಪಾರ್ಟೆಂಟ್, ಪ್ರತಿ ಸಲ ಪರೀಕ್ಷೆಯಲ್ಲಿ ಬರುವಂತಹ ಪ್ರಶ್ನೆಗಳನ್ನ ಮಾತ್ರ ಆಯ್ಕೆ ಮಾಡಿಕೊಂಡಿದ್ದೇನೆ. ಇನ್ನೂ ಬಹಳಷ್ಟು ಬೇರೆ ಬೇರೆ ಚಾಪ್ಟರ್ಗಳಲ್ಲಿ ಇದ್ರೂ ಕೂಡ ಕಂಪಲ್ಸರಿಯಾಗಿ ಪ್ರತಿ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳುವಂತಹ ಸಾಮಾನ್ಯವಾಗಿ ಕೇಳುವಂತಹ ಪ್ರಶ್ನೆಗಳನ್ನ ಮಾತ್ರ ನಾನು ಇಲ್ಲಿ ಆಯ್ಕೆ ಮಾಡಿಕೊಂಡಿದ್ದೇನೆ. ಹೀಗಾಗಿ ಆಯ್ಕೆ ಮಾಡಿಕೊಂಡಾಗ ನಿರ್ದಿಷ್ಟಪಡಿಸಿರ್ತಕ್ಕಂಥ ಅಂಕಗಳು ಮೂವತ್ನಾಲ್ಕಾದ್ರೆ ವಿದ್ಯಾರ್ಥಿಗಳು ಪಡೆಯಬಹುದಾಗಿರ್ತಕ್ಕಂಥ ಅಂಕಗಳು ಎಷ್ಟು ಅಂತಂದ್ರೆ ಅಲ್ಲಿ ಟ್ವೆಂಟಿ ನೈನ್ ಅನ್ನುವಂಥದ್ದು. ಕನಿಷ್ಠ ಇಪ್ಪತ್ತೊಂಬತ್ತು ಅಂಕಗಳಾದ್ರೂ ಕೂಡ ಆ ವಿದ್ಯಾರ್ಥಿಗಳು ಪಡಿಬಹುದು ಅಂತ. ಆದ್ಮೇಲೆ ಈ ರೀತಿಯಾಗಿ ನಾನು ಇಪ್ಪತ್ತು ದಿನಗಳಿಗಾಗಿ ಒಂದು ಕ್ರಿಯಾ ಯೋಜನೆಯನ್ನು ಮಾಡಿದ್ದೇನೆ. ಈ ಕ್ರಿಯಾ ಯೋಜನೆಗೆ ಮೂವತ್ತು ಅಂಕಗಳಿಗೆ ಮೂವತ್ನಾಲ್ಕು ಅಂಕಗಳನ್ನ ನಿರ್ದಿಷ್ಟಪಡಿಸಿ ನಾನು ಬೋಧನೆಯನ್ನ ಮಾಡ್ತಾ ಇದ್ದೀನಿ. ಆ ವಿದ್ಯಾರ್ಥಿಗಳು ಟ್ವೆಂಟಿ ನೈನ್ ಅಂದ್ರೆ ಕನಿಷ್ಠ ಇಪ್ಪತ್ತೊಂಬತ್ತು ಅಂಕಗಳನ್ನ ಇದರಿಂದ ಪಡೆಯಬಹುದು ಅಂತಕ್ಕಂಥ ಅಂಶವನ್ನ ಇಲ್ಲಿ ತಿಳಿಸುತ್ತಾ, ಇನ್ನೂ ಬೇರೆ ಬೇರೆ ಸಮಸ್ಯೆಗಳನ್ನ ತೆಗೆದುಕೊಳ್ಬಹುದು. ಸಮಯಾವಕಾಶ ಕಡಿಮೆ ಇರುವ ಪ್ರಯುಕ್ತ ಈಗ ನಾನು ಒಂದೊಂದು ಕಲಿಕಾಂಶವನ್ನ ಎರಡೆರಡು ದಿನ ತೆಗೆದುಕೊಂಡಿದ್ದೇನೆ. ನಿಮ್ಮ ವಿದ್ಯಾರ್ಥಿಗಳಿಗೆ ಒಂದು ದಿನದಲ್ಲಿ ಹೇಳುವಂತದ್ದಾದರೂ ಕೂಡ ಆ ಕಲಿಕಾಂಶವನ್ನು ಒಂದು ದಿನಕ್ಕೆ ಒಂದು ಮಾಡಿಕೊಂಡು ಕೂಡ ಹೆಚ್ಚಿನದಾಗಿ ನೀವು ಇನ್ನೂ ಕಲಿಕಾಂಶಗಳನ್ನು ಹೆಚ್ಚು ತೆಗೆದುಕೊಳ್ಬಹುದು. ನಾನು ನನ್ನಲ್ಲಿರುವಂತಹ ವಿದ್ಯಾರ್ಥಿಗಳ ಸಂಖ್ಯೆಗಳಿಗೆ ಅನುಗುಣವಾಗಿ ತೆಗೆದುಕೊಂಡು ನಾನು ಕೇವಲ ಕೆಲವೊಂದಷ್ಟು ಕಲಿಕಾಂಶಗಳನ್ನು ತೆಗೆದುಕೊಂಡು ಆ ಇಂಪಾರ್ಟೆಂಟ್ ಇರುವಂತಹ ಪರೀಕ್ಷೆಯಲ್ಲಿ ಕೇಳಬಹುದಾದಂತಹ ಕಲಿಕಾಂಶಗಳನ್ನು ತೆಗೆದುಕೊಂಡು ಅವುಗಳನ್ನ ನಾನು ಪ್ರಾಕ್ಟೀಸ್ ಮಾಡಿಸಿದ್ದೇನೆ. ಈಗಾಗಲೇ ಹಿಂದಿನ ಒಂದು ಪರೀಕ್ಷೆ ಒಂದರಲ್ಲಿ ಕೂಡ ಇದೇ ರೀತಿಯಾಗಿ ನಾನು ಮಾಡಿದ್ದೇನೆ. ಕೊನೆಯ ಹಂತದಲ್ಲಿ ವಿದ್ಯಾರ್ಥಿಗಳು ಹೆಚ್ಚಾಗಿ ಪಾಸ್ ಆಗಿದ್ದು, ಇಲ್ಲಿ ಕೂಡ ನಾನು ಈ ರೀತಿಯಾದಂತಹ ಒಂದು ಕ್ರಿಯಾ ಯೋಜನೆ ಮಾಡಿದ್ದೇನೆ. ಈ ಕ್ರಿಯಾ ಯೋಜನೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಬೇಡಿ ಅಂತ ಹೇಳುತ್ತಾ, ತಮ್ಮದು ಏನಾದರೂ ಅನಿಸಿಕೆಗಳನ್ನು ಇತ್ತು ಅಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ ಅಂತ ಹೇಳುತ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.